ನಮಸ್ತೆ, welcome back to my YouTube channel Sushma Srinivas. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತೆಂಗಿನಕಾಯಿ ದೀಪಾರಾಧನೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಶಿವನ ಅನುಗ್ರಹ ಪಡೆಯಲು ಈ ಒಂದು ದೀಪಾರಾಧನೆ ಮಾಡಿದ್ರೆ ಸಾಕು, ಯಶಸ್ಸು, ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯ ಲಭಿಸುತ್ತೆ. ಶಿವನಿಗೆ ಪ್ರಿಯವಾದಂತಹ ಈ ತೆಂಗಿನಕಾಯಿ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು, ಯಾವ ದಿನ ಈ ದೀಪವನ್ನು ಹಚ್ಚಬೇಕು, ಈ ಒಂದು ದೀಪಾರಾಧನೆ ಮನೆಯಲ್ಲಿ ಬೆಳಗಿದ್ರೆ ಯಾವ ವಿಶೇಷ ಫಲಗಳು ಸಿಗುತ್ತೆ ಎಂಬುದನ್ನು ಸಂಪೂರ್ಣ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ದೀಪ ಯಾರ ಮನೆಯಲ್ಲಿ ಬೆಳಗುತ್ತೋ ಅಲ್ಲಿ ದೈವಬಲ ಅನ್ನೋದು ನೆಲೆಸುತ್ತೆ. ಶನಿ, ಬುಧ, ಗುರು ಗ್ರಹಗಳ ಅನುಗ್ರಹ ಇಡೀ ಮನೆಗೆ ಪ್ರಾಪ್ತಿಯಾಗುತ್ತೆ. ವಿಪರೀತ ಹಣಕಾಸಿನ ಸಮಸ್ಯೆ, ಬಾಧೆ ಹೆಚ್ಚಾಗಿರುತ್ತೆ, ಋಣಬಾಧೆ, ಸಾಲದ ಸಮಸ್ಯೆ ಹೆಚ್ಚಾಗಿರುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ, ಯಾವಾಗಲೂ ಮನಸ್ಸಿಗೆ ಏನೋ ಒಂದು ಗೊಂದಲ, ಕಲಹಗಳು, ಜಗಳಗಳು ನಡೀತಾನೆ ಇರುತ್ತೆ. ಅಂಥವರು ಈ ಒಂದು ದೀಪಾರಾಧನೆ ಮನೆಯಲ್ಲಿ ಮಾಡೋದ್ರಿಂದ ಬದಲಾವಣೆ ಕಾಣುತ್ತೆ. ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ಸಹ ಮನೆಯಿಂದ ತೊಲಗಿ ಹೋಗುತ್ತೆ. ಮತ್ತು ಮನೆಯಲ್ಲಿ ಯಾರಿಗಾದ್ರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಅದೆಲ್ಲ ನಿವಾರಣೆ ಆಗಿ ಮನೆಯಲ್ಲಿ ದೈವಬಲ ಅನ್ನೋದು ಹೆಚ್ಚಾಗುತ್ತೆ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ. ಶಿವ ಪಾರ್ವತಿಯರ ಅನುಗ್ರಹಕ್ಕೆ ಸಹ ಪಾತ್ರರಾಗಬಹುದು ಮತ್ತು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಈ ಒಂದು ದೀಪಾರಾಧನೆಯನ್ನು ನೀವು ಕಾರ್ತಿಕ ಸೋಮವಾರಗಳಲ್ಲಿ ಮಾಡೋದು ಬಹಳನೇ ಉತ್ತಮ. ಕಾರ್ತಿಕ ಸೋಮವಾರ ಹೊರತುಪಡಿಸಿ ಶುಕ್ರವಾರ, ಶನಿವಾರ, ಅಮಾವಾಸ್ಯ ಮತ್ತು ಹುಣ್ಣಿಮೆ ದಿನ ಸಹ ಮಾಡಬಹುದು. ಸಾಧ್ಯವಾದರೆ ಪ್ರತಿ ಸೋಮವಾರನೂ ಈ ಒಂದು ದೀಪಾರಾಧನೆನ ನಾವು ಮಾಡ್ಕೋಬಹುದು ಮನೆಯಲ್ಲಿ. ಹಾಗಿದ್ರೆ ಬನ್ನಿ, ಈ ದೀಪಾರಾಧನೆನ ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾವು ಈ ದೀಪನ ದೇವರ ಮನೆ ಮುಂದೆ ಆದರೂ ಹಚ್ಚಬಹುದು, ಅಥವಾ ಹಾಲ್ನಲ್ಲಿ ದೇವರ ಫೋಟೋನ ಇಟ್ಟು ಅಲ್ಲಿ ಆದ್ರೂ ಹಚ್ಚಬಹುದು. ನಾವು ಎಲ್ಲಿ ಹಚ್ತೀವೋ ಅಲ್ಲಿ ಗಂಜಲನ ಹಾಕಿ ಶುದ್ಧಿ ಮಾಡಿಕೊಂಡು ಒರೆಸ್ಕೋಬೇಕು. ನಂತರ ಅರ್ಶಿಣನ ಈ ರೀತಿ ಬಳ್ಕೊಬೇಕು ಯಾವ ಜಾಗದಲ್ಲಿ ದೀಪ ಹಚ್ತೀವೋ ಅಲ್ಲಿ. ನಂತರ ಒಂದು ರಂಗೋಲಿನ ಹಾಕೊಳ್ಳಿ. ರಂಗೋಲಿಗೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ಒಂದು ತಟ್ಟೆನ ತಗೊಳ್ಳಿ. ನೀವು ಮನೆಯಲ್ಲೇ ಹಚ್ತೀವಿ ಅಂದರೆ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ಬೆಳ್ಳಿ ತಟ್ಟೆ ಯಾವುದಾದ್ರೂ ಯೂಸ್ ಮಾಡ್ಕೋಬಹುದು. ಈ ದೀಪನ ಶಿವನ ಆಲಯದಲ್ಲೂ ಸಹ ಹೋಗಿ ಹಚ್ಚಿ ಬರಬಹುದು. ನೀವು ದೇವಸ್ಥಾನದಲ್ಲಿ ಹಚ್ಚೋದಾದರೆ ಒಂದು ಅಡಿಕೆ ಪಟ್ಟೆ ಅಥವಾ ಬಾಳೆ ಎಲೆಯಲ್ಲಿ ಈ ದೀಪನ ಹಚ್ಚಿ. ನಾನಿಲ್ಲಿ ಮನೆಯಲ್ಲೇ ಈ ದೀಪ ಹಚ್ಚುತ್ತಾ ಇರೋದ್ರಿಂದ ಒಂದು ಹಿತ್ತಾಳೆ ತಟ್ಟೆಯನ್ನು ತಗೊಂಡು ಅದಕ್ಕೆ ಅಕ್ಕಿನ ಹಾಕೊತಾ ಇದ್ದೀನಿ. ಅಕ್ಕಿ ನೀವು ಯಾವ ಅಳತೆಲಾದರೂ ಹಾಕೋಬಹುದು, ಮೂರು ಹಿಡಿ ಅಥವಾ ಐದು ಹಿಡಿ ಅಥವಾ ಒಂದು ಲೋಟ ಅಕ್ಕಿನಾದರೂ ಹಾಕೋಬಹುದು. ಅಕ್ಕಿನ ಸಮ ಮಾಡಿಕೊಂಡು ನಾನಿಲ್ಲಿ ಸ್ವಾಸ್ತಿಕ್ ಚಿಹ್ನೆನ ಬರ್ಕೊತಾ ಇದ್ದೀನಿ. ನಂತರ ತಟ್ಟೆಗೂ ಸಹ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಮೇಲೂ ಸಹ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮನ ಹಾಕೋಬೇಕು. ನಂತರ ಒಂದು ತೆಂಗಿನಕಾಯಿನ ತಗೊಂಡು ಆ ತೆಂಗಿನಕಾಯಿನಲ್ಲಿರುವಂತಹ ಜುಟ್ಟು ಮತ್ತು ನಾರನ್ನು ಕ್ಲೀನಾಗಿ ನೀಟ್ ಮಾಡ್ಕೋಬೇಕು. ಸರಿಯಾಗಿ ತೆಂಗಿನಕಾಯಿನ ಅರ್ಧಕ್ಕೆ ಒಡ್ಕೋಬೇಕು. ತೆಂಗಿನಕಾಯಿ ಒಡ್ಕೊಂಡಾದ್ಮೇಲೆ ತೆಂಗಿನಕಾಯಿನಲ್ಲಿರುವಂತಹ ನೀರನ್ನ ಒಂದು ಲೋಟಕ್ಕೆ ತೆಗೆದಿಟ್ಕೋಬೇಕು. ನಂತರ ತೆಂಗಿನಕಾಯಿ ಹೋಳುಗಳನ್ನ ಚೆನ್ನಾಗಿ ಒರೆಸ್ಕೊಂಡು ಸ್ವಲ್ಪನೂ ನೀರಿಲ್ದಾಗೆ ಈ ದೀಪ ಹಚ್ಚೋದಕ್ಕೆ ಬಳಸ್ಕೋಬಹುದು. ಒಂದು ತಟ್ಟೆಯಲ್ಲಿ ಅರಿಶಿಣ ಕುಂಕುಮ ಅಕ್ಕಿಯನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ತಟ್ಟೆಗೆ ನಾನೀಗ ಎರಡು ತೆಂಗಿನಕಾಯಿ ಹೋಳುಗಳನ್ನ ಹಾಕ್ತಾ ಇದ್ದೀನಿ. ಆ ತೆಂಗಿನಕಾಯಿ ಹೋಳುಗಳನ್ನ ಅರಿಶಿಣ ಕುಂಕುಮ ಮತ್ತು ಗಂಧದಿಂದ ಅಲಂಕರಣ ಮಾಡ್ಕೊತಾ ಇದ್ದೀನಿ. ಈ ತೆಂಗಿನಕಾಯಿ ದೀಪಾರಾಧನೆ ಮಾಡೋದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಎಳ್ಳೆಣ್ಣೆ ಸಹ ಬಳಸ್ಬೋದು ಅಥವಾ ತುಪ್ಪದಿಂದ ಆದರೂ ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು. ಈ ದೀಪಾರಾಧನೆ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನ ಎಣ್ಣೆನ ಬಳಸಿದ್ರೆ ತುಂಬಾ ಶ್ರೇಷ್ಠ. ಈ ತೆಂಗಿನಕಾಯಿ ದೀಪಾರಾಧನೆನ ನೀವು ನಿಮ್ಮ ಮನೆ ದೇವರ ಮುಂದೆ ಆದರೂ ಹಚ್ಚಬಹುದು, ನಿಮ್ಮ ಇಷ್ಟ ದೇವರ ಮುಂದೆನೂ ಸಹ ಹಚ್ಚಬಹುದು. ಈ ದೀಪನ ಹಚ್ಚಬೇಕಾದ್ರೆ ಈ ದೀಪದಿಂದ ಆರತಿ ಮಾಡೋದಕ್ಕಿಂತ ಮುಂಚೆ ನಮ್ಮ ಸಂಕಲ್ಪ ಏನಿದೆ, ಆ ಶಿವನಿಗಾಗಿರ್ಬಹುದು ಅಥವಾ ನಿಮ್ಮ ಮನೆ ದೇವರ ಹತ್ರ ಆಗಿರಬಹುದು, ಈ ದೀಪನ ಹಚ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿ ಏನೇ ಕಷ್ಟ ಕಾರ್ಪಣ್ಯ ಅಥವಾ ಋಣಬಾಧೆ ಏನೇ ಇದ್ರೂ ಅದೆಲ್ಲ ನಿವಾರಣೆ ಆಗಿ ಸುಖ ಶಾಂತಿ ನೆಮ್ಮದಿ ಲಭಿಸ್ಲಿ ಅಂತ ಆ ದೇವರನ್ನ ಕೇಳಿಕೊಂಡು ಈ ದೀಪಾರಾಧನೆ ಮಾಡೋದ್ರಿಂದ ಏನೇ ಸಮಸ್ಯೆ ಇದ್ರೂ ಆ ದೇವರು ಅದಕ್ಕೆ ಒಂದು ಪರಿಹಾರ ಅನ್ನೋದು ಕೊಡ್ತಾರೆ. ನೀವು ಸಂಕಲ್ಪ ಮಾಡ್ಕೋಬಹುದು, ಶಿವನಿಗಾಗಿರ್ಬೋದು, ಮನೆ ದೇವರ ಮುಂದೆ ಆಗಿರಬಹುದು, ಇಷ್ಟ ದೇವರ ಮುಂದೆ ಆಗಿರಬಹುದು. ನೀವು ಐದು ವಾರ ಹಚ್ತೀನಿ ಅಥವಾ ಏಳು ವಾರ ಹಚ್ತೀನಿ ಅಥವಾ ಪ್ರತಿ ಸೋಮವಾರ ಹಚ್ತೀನಿ, ಈ ರೀತಿ ಸಂಕಲ್ಪ ಮಾಡಿಕೊಂಡು ನಿಮ್ಮ ಕಷ್ಟ ತೀರೋವರೆಗೂ ಈ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ. ನೀವು ವ್ಯಾಪಾರ ಸ್ಥಳಗಳಲ್ಲಾದರೂ ಈ ದೀಪನ ಹಚ್ಬೋದು ಸ್ನೇಹಿತರೆ. ವ್ಯಾಪಾರ ಸ್ಥಳಗಳಲ್ಲಿ ಏಳಿಗೆ ಆಗಲಿ ವೃದ್ಧಿ ಆಗಲಿ ಅಂತ ಹೇಳಿ ಈ ದೀಪನ ಮನಸ್ಸಿನಲ್ಲೇ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ದೀಪಾರಾಧನೆ ಮಾಡಬಹುದು. ನಾನಿಲ್ಲಿ ತೆಂಗಿನಕಾಯಿ ಹೋಳುಗಳಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಎರಡೆರಡು ಬತ್ತಿಗಳನ್ನು ಹಾಕಿ ದೀಪನ ಹಚ್ಕೊಂಡಿದ್ದೀನಿ. ದೀಪ ಹಚ್ಚಬೇಕಾದ್ರೆ ಈ ಶ್ಲೋಕನ ಹೇಳ್ಕೋಬೇಕು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಮೊದಲು ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ನಂತರ ನಾವು ಆರತಿಯನ್ನ ಮಾಡಬೇಕಾಗತ್ತೆ. ಮೊದಲು ನಾನು ಅಗರಬತ್ತಿಯಿಂದ ಈ ದೀಪಕ್ಕೆ ಪೂಜೆನ ಮಾಡ್ಕೊತಾ ಇದ್ದೀನಿ. ದೀಪಕ್ಕೆ ಮೊದಲು ನಮಸ್ಕಾರನ ಮಾಡ್ಕೊತಾ ಇದ್ದೀನಿ. ನಂತರ ಶಿವನ ಫೋಟೋ ಮುಂದೆ ಅಥವಾ ಶಿವನ ವಿಗ್ರಹದ ಮುಂದೆ ಈ ಒಂದು ದೀಪಾರಾಧನೆನ ನಾವು ಮಾಡ್ಕೋಬಹುದು. ಫಲಪುಷ್ಪಗಳಿಂದ ಶಿವನ ಫೋಟೋ ಅಥವಾ ವಿಗ್ರಹವನ್ನು ಅಲಂಕಾರ ಮಾಡಿಕೊಂಡು ಈ ದೀಪಾರಾಧನೆ ಮಾಡಬೇಕು. ನಮ್ಮ ಕಷ್ಟ ತೀರೋವರೆಗೂ ಐದು ವಾರ ಅಥವಾ ಮೂರು ವಾರ ಅಥವಾ ಪ್ರತಿ ಸೋಮವಾರ ಈ ದೀಪಾರಾಧನೆ ಮಾಡ್ಕೋಬಹುದು. ಈಗ ಕಾರ್ತಿಕ ಸೋಮವಾರಗಳಲ್ಲಿ ನೀವು ಪ್ರತಿ ಕಾರ್ತಿಕ ಸೋಮವಾರ ಈ ದೀಪಾರಾಧನೆ ಮಾಡೋದ್ರಿಂದ ಬಹಳನೇ ಶ್ರೇಷ್ಠ.
ಈ ದೀಪಾರಾಧನೆಯನ್ನು ನೀವು ಮನೆಯಲ್ಲಿ ಮಾಡೋದ್ರಿಂದ ವಿಶೇಷವಾಗಿ ಸುಖ, ಶಾಂತಿ, ನೆಮ್ಮದಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸುತ್ತೆ. ಕಾರ್ತಿಕ ಸೋಮವಾರ ಅಥವಾ ಕಾರ್ತಿಕ ಹುಣ್ಣಿಮೆ ದಿವಸ, ಶುಕ್ರವಾರ, ಶನಿವಾರ, ಅಮಾವಾಸ್ಯೆ ದಿವಸನೂ ಸಹ ಈ ಒಂದು ದೀಪಾರಾಧನೆ ನೀವು ಮನೆಯಲ್ಲೇ ಮಾಡ್ಕೋಬಹುದು. ಮನೆಯಲ್ಲಿ ಮಾಡೋದಕ್ಕೆ ನಿಮಗೆ ಸಾಧ್ಯವಾಗಲಿಲ್ಲ ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿನೂ ಸಹ ನೀವು ಈ ದೀಪಾರಾಧನೆ ಮಾಡ್ಕೋಬಹುದು. ನೀವು ದೇವಸ್ಥಾನಗಳಲ್ಲಿ ಹೋಗಿ ಈ ದೀಪಾರಾಧನೆ ಮಾಡಿದ್ರೆ ಒಂದು ಅಡಿಕೆ ಪಟ್ಟೆ ಅಥವಾ ಬಾಳೆ ಎಲೆಯಲ್ಲಿ ದೀಪಾರಾಧನೆ ಮಾಡಿ ನಂತರ ಅಕ್ಕಿ ಮತ್ತೆ ಈ ದೀಪಗಳನ್ನ ಅಲ್ಲೇ ಬಿಟ್ಟು ಬರಬೇಕಾಗತ್ತೆ. ಮನೆಯಲ್ಲೇ ನೀವು ಈ ದೀಪಾರಾಧನೆ ಮಾಡ್ತೀವಿ ಅಂತ ಅಂದ್ರೆ ದೀಪಾರಾಧನೆ ಎಲ್ಲ ಆದ ನಂತರ ಈ ಒಂದು ಕಾಯಿ ಮತ್ತೆ ಅಕ್ಕಿಯನ್ನ ಹಸುವಿಗೆ ತಿನ್ನೋದಕ್ಕೆ ಕೊಟ್ಬಿಡಿ. ಸುಮ್ಮನೆ ಬೇರೆ ಕಡೆ ಎಲ್ಲೂ ಬಿಸಾಕ್ಬೇಡಿ. ಈ ಒಂದು ತೆಂಗಿನಕಾಯಿ ಮತ್ತೆ ಅಕ್ಕಿನ ಹಸುಗೆ ಕೊಡ್ಬೋದು. ನೋಡಿದ್ರಲ್ವಾ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಪ್ರಿಯವಾದ ತೆಂಗಿನಕಾಯಿ ದೀಪಾರಾಧನೆನ ಮನೆಯಲ್ಲೇ ಹೇಗೆ ಹಚ್ಕೋಬಹುದು ಅಂತ. ಈ ವಿಶೇಷವಾದ ತೆಂಗಿನಕಾಯಿ ದೀಪಾರಾಧನೆನ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ವಿಶೇಷ ಫಲಗಳು ಸಿಗುತ್ತೆ ಅನ್ನೋದು ಸಹ ನೀವು ತಿಳ್ಕೊಂಡಿದ್ದೀರಾ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಇವತ್ತಿನ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.